ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಇಂದು ಗಂಗಾವತಿ ನಗರಸಭೆ ಕಾರ್ಯಾಲಯದ ಸಭಾಂಗಣದಲ್ಲಿ ತುರ್ತು ಸಭೆ ನಡೆಸಲಾಯಿತು. ಸಭೆಯಲ್ಲಿ ಗಂಗಾವತಿ ನಗರದಲ್ಲಿ ಮಳೆಯಿಂದಾಗಿ ಹಾನಿಯಾದ ಪ್ರದೇಶಗಳು ಹಾಗೂ ಸಂತ್ರಸ್ತರ ಪರಿಹಾರ ಕುರಿತು, ಗುಂಡಮ್ಮ ಕ್ಯಾಂಪಿನಲ್ಲಿ ನಿರ್ಮಾಣವಾದ ಮಾರುಕಟ್ಟೆಗೆ ಎಪಿಜೆ ಅಬ್ದುಲ್ ಕಲಾಂ ಮಾರುಕಟ್ಟೆ ಹೆಸರಿಡುವ ಕುರಿತು, ಹೊಸಳ್ಳಿ ರಸ್ತೆಯಲ್ಲಿ ಆಶ್ರಯ ಕಮಿಟಿಯ ಬಡಾವಣೆಗೆ ಅಟಲ್ ಬಿಹಾರಿ ವಾಜಪೇಯಿ ಬಡಾವಣೆಗೆ ಹೆಸರಿಡುವ ಕುರಿತು ಹಾಗೂ ನಗರದಲ್ಲಿನ ಕುಡಿಯುವ ನೀರಿನ ವ್ಯವಸ್ಥೆ, ವಿದ್ಯುತ್ ದೀಪಗಳು, ರಸ್ತೆಗಳು ಹಾಗೂ ವಿವಿಧ ಸಮಸ್ಯೆಗಳ ಕುರಿತು ಹಾಗೂ ವಿವಿಧ ಯೋಜನೆಗಳಡಿ ಕಾಮಗಾರಿಗಳ ಪ್ರಗತಿ ಕುರಿತು ಚರ್ಚಿಸಲಾಯಿತು. ಗಂಗಾವತಿ ನಗರದಿಂದ ಅಂಜನಾದ್ರಿ ಬೆಟ್ಟದವರೆಗೆ ಅಳವಡಿಸಿರುವ ಧಾರ್ಮಿಕ ವಿನ್ಯಾಸ ವಿದ್ಯುತ್ ದೀಪಗಳ ಪ್ರವಾಸಿಗರಿಗೆ ಹಾಗೂ ರಾತ್ರಿಯ ವೇಳೆ ಆಗಮಿಸುವ ಭಕ್ತಾದಿಗಳಿಗೆ ನೆರವಾಗುವಂತೆ ಹಾಗೂ ವಿಶ್ವಮಟ್ಟದಲ್ಲಿ ಅಂಜನಾದ್ರಿ ಕ್ಷೇತ್ರವನ್ನು ಪ್ರಖ್ಯಾತಗೊಳಿಸುವ ಹಾಗೂ ಆಧ್ಯಾತ್ಮಿಕ ಭಾವನೆ ಮೂಡಬೇಕೆಂಬ ಉದ್ದೇಶದಿಂದ ಅಭಿವೃದ್ಧಿ ಮಾಡಲಾಗುತ್ತಿದ್ದು ಸರ್ವ ಸದಸ್ಯರು ಇದಕ್ಕೆ ಒಮ್ಮತದಿಂದ ಒಪ್ಪಿಗೆ ಸೂಚಿಸಿದರು. ತದನಂತರ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಎಸ್ಸಿ ಅಲೆಮಾರಿ ಸಮುದಾಯಗಳ ಅಭಿವೃದ್ಧಿ ವಸತಿ ಯೋಜನೆ ನಗರ ಅಂಬೇಡ್ಕರ್ ಕ್ರಾಪ್ ಯೋಜನೆ ಅಡಿಯಲ್ಲಿ ಮನೆ ಮಂಜೂರಾತಿ ಮತ್ತು ಕಾಮಗಾರಿ ಆದೇಶ ಪತ್ರವನ್ನು ಆರು ಜನ ಎಸ್ಟಿ ಸಮುದಾಯದ ಫಲಾನುಭವಿಗಳಿಗೆ ವಿತರಿಸಲಾಯಿತು. ಸಭೆಯಲ್ಲಿ ಪೌರಾಯುಕ್ತರಾದ ವಿರೂಪಾಕ್ಷಿಮೂರ್ತಿ, ನಗರಸಭೆ ಅಧ್ಯಕ್ಷರಾದ ಮೌಲಾಸಾಬ್, ಉಪಾಧ್ಯಕ್ಷರಾದ ಪಾರ್ವತಿ ದೊಡ್ಮನಿ ಹಾಗೂ ನಗರಸಭೆ ಸದಸ್ಯರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸಂಬಂಧಪಟ್ಟ ಹಾಗೆ ನಗರಸಭೆ ವತಿಯಿಂದ ಮತ್ತು ತಹಸೀಲ್ದಾರ್ ಕಚೇರಿಯಿಂದ ಸಿಬ್ಬಂದಿಗಳು ಒಂದು ಸ್ಥಳ ಪರಿಶೀಲನೆ ಮಾಡಿ ಅದನ್ನ ಮಾರ್ಜರ್ ಮಾಡಿ ಆ ರಿಪೋರ್ಟ್ ಎಷ್ಟು ಪರ್ಸೆಂಟೇಜ್ ಆ ಮನೆ ಬಿದ್ದಿದೆ, ಪರ್ಸೆಂಟೇಜ್ ಪ್ರಕಾರ ಆ ಅಮೌಂಟ್ ಅನ್ನ ಬಿಡುಗಡೆ ಮಾಡಲಾಗುತ್ತೆ. ಅದರಂತೆ ಯಾವ ಎಷ್ಟು ಪರ್ಸೆಂಟೇಜ್ ಅದು ಮನೆ ಬಿದ್ದಿದೆ ಅಂತ ನಮ್ಮ ಒಂದು ಅಭಿಯಂತರ ಅಭಿಯಂತರರು ತಾಂತ್ರಿಕ ಶಾಖೆಯಿಂದ ಅದನ್ನ ಒಂದು ಯೋಜನೆ ಮಾಡಲಾಗುತ್ತೆ. ಅದರ ಪ್ರಕಾರ ವರದಿಯನ್ನು ಮಾಡಿ ಆ ವರದಿ ಪ್ರಕಾರ ತಹಸೀಲ್ದಾರ್ ಅವರಿಗೆ ಕಳಿಸಲಾಗುತ್ತೆ. ಅಲ್ಲಿಂದ ತಹಸೀಲ್ದಾರ್ ಕಚೇರಿಯಿಂದ ಮುಂದೆ ಅಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೋಗುತ್ತೆ. ಅದರ ಪ್ರಕಾರ ಒಂದು ಪ್ರಾಸೆಸ್ ಆಗುತ್ತೆ. ಅವರು ಏನು ಅನುದಾನ ಕಾಂಪನ್ಸೇಷನ್ ಫಿಕ್ಸ್ ಆಗುತ್ತೆ ಪರ್ಸೆಂಟೇಜ್ ಪ್ರಕಾರ ಎಷ್ಟು ಮನೆ ಬಿದ್ದಿರುತ್ತೆ, ಅದಕ್ಕೆ ಸಂಬಂಧಪಟ್ಟ ಒಂದು ಪರಿಹಾರವನ್ನು ಒದಗಿಸಲಾಗುತ್ತೆ. ಈಗಾಗಲೇ ನಗರದಲ್ಲಿ ಸುಮಾರು ಐದು ಮನೆ ಬಿದ್ದಿದ್ದಾರೆ. ಆ ಐದು ಮನೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ವರದಿಯ ವರದಿಯನ್ನು ಪಡೆಯಲಾಗಿದೆ. ಮತ್ತೆ ನಿನ್ನೆ ವರದಿಯನ್ನು ಪಡೆದು ಜಂಟಿಯಾಗಿ ತಹಸೀಲ್ದಾರ್ ಕಚೇರಿ ಮತ್ತು ನಗರಸಭೆ ಕಚೇರಿಯಿಂದ ಒಂದು ಸ್ಥಳ ಪರಿಶೀಲನೆ ಮಾಡಿ ಮಹಾಜರನ್ನು ಮಾಡಿ ವರದಿಯನ್ನು ತಹಸೀಲ್ದಾರ್ ಅವರಿಗೆ ಕಳಿಸಲಾಗಿರುತ್ತದೆ. ಅದೇ ರೀತಿಯಾಗಿ ಇನ್ನೂ ಕೆಲವೊಂದು ಎಲ್ಲಿ ಮನೆ ಬಿದ್ದಿರುತ್ತವೆ, ಅದು ನಮ್ಮ ಗಮನಕ್ಕೆ ತಾವು ತರಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ ಎಲ್ಲ ಸದಸ್ಯರಲ್ಲಿ. ಅದೇ ರೀತಿಯಾಗಿ ಈಗ ಮಳೆಗಾಲ ಪ್ರಾರಂಭದಿಂದ ಕೆಲವೊಂದು ರಸ್ತೆಗಳಲ್ಲಿ ನೀರು ಬ್ಲಾಕ್ ಆಗ್ತಾ ಇದೆ. ಮಳೆ ನೀರು ಬ್ಲಾಕ್ ಆಗಿ ಸ್ವಲ್ಪ ರಸ್ತೆ ಸಾರ್ವಜನಿಕರಿಗೆ ಸ್ವಲ್ಪ ಸಂಚಾರಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಹೀಗಾಗಿ ನಾವು ನಮ್ಮಲ್ಲಿ ಒಂದು ಸಿಟಿಯಲ್ಲಿ ಐದು ಟೀಮ್ ಒಂದು ಮಾಡಿದ್ದೀವಿ. ಎಮರ್ಜೆನ್ಸಿ ರೆಸ್ಕ್ಯೂ ಟೀಮ್ ಅಂತ ಮಾಡಿದ್ದೀವಿ. ಎಲ್ಲೆಲ್ಲಿ ಮಳೆ ಬಂದಾಗ ಎಲ್ಲೆಲ್ಲಿ ನೀರು ಸ್ಟಾಗ್ನೆಂಟ್ ಆಗುತ್ತೆ, ಎಲ್ಲೆಲ್ಲಿ ಬ್ಲಾಕ್ ಆಗುತ್ತೆ, ಎಲ್ಲೆಲ್ಲಿ ರಾಜಕಾಲುವೆಗಳು ತುಂಬುತ್ತಾರೆ, ಅದ್ರ ಪ್ರಕಾರ ನಾವು ಇಮಿಡಿಯೇಟ್ ಆಗಿ ಅದನ್ನು ಕ್ಲಿಯರ್ ಮಾಡೋ ಒಂದು ವ್ಯವಸ್ಥೆಯನ್ನ ಈ ಕಚೇರಿಯಿಂದ ಮಾಡಲಾಗುತ್ತೆ. ಇದ್ರ ಬಗ್ಗೆ ತಮ್ಮ ತಮ್ಮ ವಾರ್ಡ್ನಲ್ಲಿ ಏನಾದರೂ ಈ ತರ ಮಳೆಯಿಂದಾಗಿ ಏನಾದರೂ ಸಮಸ್ಯೆ ಇದ್ರೆ, ಆ ನೀರು ಏನೋ ಸ್ಟೋರೇಜ್ ಆಗಿರೋದು, ಸ್ಟಾಗ್ನೆಂಟ್ ಆಗಿರೋದು, ಆಮೇಲೆ ಕಾಲುವೆಗಳು ಇದು ಡ್ರೈನ್ ತುಂಬಿರೋ ಬಗ್ಗೆ ಏನಾದರೂ ಸಮಸ್ಯೆಗಳಿದ್ರೆ ಅದು ನಮ್ಮ ಗಮನಕ್ಕೆ ತಂದ್ರೆ ಇಮಿಡಿಯೇಟ್ ಆಗಿ ಅದನ್ನ ಒಂದು ಬ್ಲಾಕೇಜ್ ಅನ್ನು ಕ್ಲಿಯರ್ ಮಾಡಲಾಗುತ್ತೆ. ಇದು ಒಂದು ಟೆಂಪರವರಿ ವ್ಯವಸ್ಥೆ. ಆಮೇಲೆ ಏನಾದರೂ ಡ್ರೈನ್ ಡ್ಯಾಮೇಜ್ ಅಂತ ರಸ್ತೆ ಹಾಳಾಗಿದ್ರೆ ಮತ್ತೆ ಡ್ರೈನ್ ಹಾಳಾಗಿದ್ರೆ ಅದ್ರ ಪ್ರಕಾರ ಒಂದು ಅದನ್ನ ಒಂದು ಅಂದಾಜು ಮಾಡಿ ಒಂದು ಅಂದಾಜು ಪಟ್ಟಿಯನ್ನ ನಾವು ಈ ಕಚೇರಿಯಿಂದ ನಾವು ತಹಸೀಲ್ದಾರ್ ಅವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಕಳಿಸಲಾಗುವುದು ಎಂದು ಈ ಮೂಲಕ ತಮ್ಮಲ್ಲಿ ನಾನು ಒಂದು ಈ ಮಾಹಿತಿಯನ್ನು ನಾನು ನಮ್ಮ ನಿಮ್ಮಲ್ಲಿ ವ್ಯಕ್ತಪಡಿಸಿದ್ದೇನೆ. ಅದೇ ರೀತಿಯಾಗಿ ಮುಂದೆ ಏನಾದರೂ ಇನ್ನು ಉಳಿದ ನಗರದಲ್ಲಿ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ತಾವು ಹಂಚಿಕೊಳ್ಬೇಕು. ಈಗ ಈ ಸಭೆಯಲ್ಲಿ ಕರೆದಿರೋದು ಮೇನ್. ಅದೇ ರೀತಿಯಾಗಿ ಸ್ಥಳೀಯ ಕೊರತೆ ಬಗ್ಗೆ ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ನಮಗೆ ನಾವು ಅನ್ನೋದ್ರ ಬಗ್ಗೆ
ಕಲ್ಬುರ್ಗಿಯಿಂದ ಬಸಾಪಟ್ಟಣವರೆಗೆ ನೂರಡಿಯಲ್ಲಿ ಬೈಪಾಸ್ ರೋಡ್ ಬರ್ತಾ ಇದೆ. ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಮೊನ್ನೆ ಬೆಂಗಳೂರಲ್ಲಿ ಪಿ ಡಬ್ಲ್ಯೂ ಡಿ ಬೋರ್ಡ್ ಮೀಟಿಂಗಲ್ಲಿ ಪಾಸ್ ಆಗಿದೆ. ಬಹಳ ಗಂಗಾವತಿಗೆ ಒಂದು ದೊಡ್ಡ ಒಂದು ಬ್ಲೆಸ್ಸಿಂಗ್ ಹಂಡ್ರೆಡ್ ಫೀಟು ರಸ್ತೆ ಕಂಪ್ಲೀಟು. ಆ ರಸ್ತೆಗೆ ಅಂಟಿಕೊಂಡು ಒಂದು ಜಮೀನನ್ನು ಒಂದು ನೂರು ಎಕರೆ ಜಮೀನನ್ನು ಗುರುತು ಮಾಡಿ ಅಂತೇಳಿ ಇವತ್ತು ಬೆಳಿಗ್ಗೆ ನಾನು ತಹಸೀಲ್ದಾರ್ ಮಾತಾಡಿದ್ದೀನಿ. ಆ ನೂರು ಎಕರೆಯನ್ನು ಕೂಡ ಯಾಕಂದ್ರೆ ಕಡಿಮೆ ವೆಚ್ಚದಲ್ಲಿ ಡ್ರೈ ಲ್ಯಾಂಡ್ಸ್ ಏನಿದೆ ರಸ್ತೆಗೆ ಹತ್ತಿರದಲ್ಲೇ ರೆಡಿ ಮಾಡಿಬಿಟ್ಟು ಒಂದು ಒಳ್ಳೆ ಕಾಲೋನಿ ಮಾಡಿ ಎಲ್ಲ ಇಡೀ ಗಂಗಾವತಿಯಲ್ಲಿರುವಂಥ ಬಡವರಿಗೆ ಪ್ರತಿಯೊಬ್ಬರಿಗೂ ಮನೆ ಜಾಗ ಕೊಡುವಂತ ಕೆಲಸ ಮಾಡೋಣ. ನಾನು ಕೇಳಿದೆ, ನಾನು ಇಬ್ಬರು ಶಾಸಕರ ನಡುವೆ ಇವ್ರು ಕೊಟ್ಟಿದ್ದು ಲಿಸ್ಟು ಅವ್ರು ಬೇಡ ಅಂತ, ಅವ್ರು ಕೊಟ್ಟಿದ್ದು ಲಿಸ್ಟು ಇವ್ರು ಬೇಡ ಅಂತ ಆಗ್ತಾ ಇದೆ. ದಯಮಾಡಿ ಇವಾಗ ಇಲ್ಲಿ ಅವರಿದ್ದಾರೆ ಇವರಿದ್ದಾರೆ ಅಂತ ನಾವು ಯೋಚನೆ ಮಾಡೋದೇ ಬೇಡ. ಇವಾಗ ಮುನ್ಸಿಪಾಲ್ಟಿ ಕಡೆಯಿಂದ ನಾಲ್ಕುನೂರ ಐದು ಮಂದಿನ ರೆಕಗ್ನೈಸ್ ಮಾಡಿ ಕೋರ್ಟಿಗೆ ಈಗಾಗಲೇ ಸಬ್ಮಿಟ್ ಮಾಡಿದ್ದಾರೆ. ಸೊ ಯಾವುದೂ ಕಿರಿಕಿರಿ ಇಲ್ಲ. ಅದು ಸ್ಯಾಂಕ್ಷನ್ ಆದ್ಮೇಲೆ ಫಸ್ಟ್ ಅವ್ರು ಕೊಟ್ಬಿಡೋಣ ನಾವು. ಕೊಟ್ಟು ಮತ್ತೆ ಇನ್ನ ಎಂಬತ್ತೈದು ಮಂದಿಗೆ ಯಾರು ಕೊಡೋದು ಕೊಡೋಣ. ಇನ್ನ ನೀವು ಏನೇನು ಪತ್ತೆ ಹಚ್ತೀರಿ ನನಗೆ ಲಿಸ್ಟ್ ಕೊಡಿ. ನಾನು ಬಳ್ಳಾರಿಯಲ್ಲಿ ಮುನ್ನೂರು ಎಕರೆಯಲ್ಲಿ ಅಕ್ವೈರ್ ಮಾಡಿ ಇವತ್ತು ಬಹಳ ಅದ್ಭುತವಾಗಿ ಮಾಡಿದ್ದೀವಿ. ಸತ್ವಗಳಾಗಿರ್ಬೋದು, ಒಳ್ಳೆಯ ಉದ್ದೇಶದಿಂದಲೇ ಮಾರ್ಕೆಟ್ ಎಲ್ಲ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಮಾಂಸ ಮೀನು ಇಂದ ಹಿಡಿದು ಕಾಯಿಪಲ್ಯ ಮಾರ್ಕೆಟ್ ಇಂದ ಹಿಡಿದು ಎಲ್ಲವನ್ನೂ ಕೂಡ ಬಹಳ ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ. ಆದ್ರೆ ನಗರದಲ್ಲಿ ಇವತ್ತು ನಮ್ಮ ನಗರದಲ್ಲಿ ಎಲ್ಲ ಕಡೆ ಕೂಡ ನಾನು ನೋಡ್ತಾ ಇದ್ದೀನಿ ಅಂದ್ರೆ ಬೀದಿ ಬದಿಯಲ್ಲೇ ಕಂಪ್ಲೀಟ್ ನಡೀತಾ ಇದೆ. ಕಂಪ್ಲೀಟ್ ಆಗಿ ಮಾರ್ಕೆಟ್ ಅನ್ನ ಸಂಪೂರ್ಣವಾಗಿ ಅಲ್ಲಿಗೆ ಶಿಫ್ಟ್ ಆಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ನಗರದಲ್ಲಿ ಮಾಂಸ ಮೀನು ಅಥವಾ ಕಾಯಿಪಲ್ಯ ಆಗಲಿ ಯಾವುದೇ ಆಗಲಿ ಮಾರೋದಿಲ್ಲ. ಕಂಪ್ಲೀಟ್ ಆಗಿ ಏನು ಅಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾರ್ಕೆಟ್ ಕಟ್ಟಿದ ಮೇಲೆ ಅಲ್ಲಿಗೆ ಎಲ್ಲವೂ ಶಿಫ್ಟ್ ಆಗ್ಬೇಕು ಅನ್ನೋದೊಂದು ಕ್ಲಿಯರ್ ತೀರ್ಮಾನ. ಇದರಲ್ಲಿ ಯಾವುದೇ ಒಂದು ರೀತಿ ಕಾಂಪ್ರಮೈಸ್ ಆಗೋದು ಬೇಡ. ಒಂದು ಜೊತೆಗೆ ಆ ಒಂದು ಮಾರ್ಕೆಟ್ಗೆ ನಾವೊಂದು ಹೆಸರನ್ನು ಕೂಡ ಇಡಬೇಕು ಅಂತ ಹೇಳಿ ಒಂದು ನಾನು ತೀರ್ಮಾನ ತಗೊಂಡಿದ್ದೀನಿ. ಇವತ್ತು ನಮ್ಮ ಮಾಜಿ ರಾಷ್ಟ್ರಪತಿಗಳು ಅಬ್ದುಲ್ ಕಲಾಂ ಅವರ ಹೆಸರನ್ನ ಆ ಮಾರ್ಕೆಟ್ಗೆ ಹೆಸರಿಡಬೇಕು ಅನ್ನೋದು ನನ್ನ ವಿಚಾರ. ಇವಾಗ ನಮಗೆ ಹೊಸಳ್ಳಿ ಬಡಾವಣೆ ಯಾವುದು ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋದು? ಫೋರ್ ಜೀರೋ ನೈನ್ ಇವಾಗ ನಾಲ್ಕುನೂರ ತೊಂಬತ್ತು ಸೈಟ್ಗಳಲ್ಲಿ ನಾಲ್ಕುನೂರ ಐದು ಸೈಟ್ಗಳನ್ನ ಗುರುತು ಮಾಡಿದ್ದಾರೆ. ಯಾವುದು ಕಾಂಪ್ಲಿಕೇಶನ್ ಇಲ್ಲ. ಇನ್ನು ಎಂಬತ್ತೈದು ಯಾವಾಗ ಮಾಡ್ಬೋದು? ನಾಲ್ಕುನೂರ ಐದು ಇದನ್ನು ಕೋರ್ಟ್ ಸಬ್ಮಿಟ್ ಮಾಡಿದ್ದೇನೆ. ಕೋರ್ಟಿಂದ ಆರ್ಡರ್ ಬಂದು ಕಾಯ್ತಾ ಇದ್ದೇನೆ. ಇದರಲ್ಲಿ ಯಾವುದು ಕನ್ಫ್ಯೂಷನ್ ಇಲ್ಲ. ಓಕೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ಎಲ್ಲರಿಗೂ ವಿಷಯ, ಎಲ್ಲರಿಗೂ ಐಡಿಯಾ ಇದೆ, ಅದ್ರ ಬಗ್ಗೆ ಏನು ತೊಂದರೆ ಏನಿಲ್ಲ. ಸಪ್ರೇಟ್ ಆಗಿ ಅವರು ಮನೆ ಬೇಕಂತಂದಾಗ ಬೇಕೇ ಬೇಕಾಗುತ್ತೆ. ಏನಾದರೂ ಒಂದು ಹತ್ತು ಇಪ್ಪತ್ತು ಒಂದು ಐವತ್ತು ಇರ್ತದೆ, ಇಂಥವೇನಾದ್ರೂ ಇದ್ರೆ ಕೂಡ ಅದನ್ನ ನಾವು ಹೀಗೆ ನೋಡ್ಕೊಂತ ಹೋದ್ರೆ ಆಗಲ್ಲ. ಇವಾಗ ನಾನು ಇನ್ನೊಂದು ಪ್ಲಾನ್ ಮಾಡಿದ್ದೀನಿ, ಇನ್ನೂ ಒಂದು ಜಮೀನನ್ನು ಅಕ್ವೈರ್ ಮಾಡ್ಕೊಂಡ್ಬಿಟ್ಟು, ಅಂದ್ರೆ ಈ ಬೀದಿ ಬದಿಗಿರುವಂಥ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಇ ಎಸ್ ಪಿ ಕಾಂಟ್ರಾಕ್ಟಿಂಗ್ ಆರು ಲಕ್ಷ ರೂಪಾಯಿ ಇದೆ.
ಡೈಲಿ ಎದಕ್ಕೆ ಅದೇ ಮಾರ್ಕೆಟ್ ಟೆಂಡರ್ ಆದ್ರೆ ಇವಾಗ ನಾವು ಪ್ಲಾಟ್ಫಾರ್ಮ್ ಅಲ್ಲಿ ಯಾರಾದ್ರೂ ಒಂದು ಸಣ್ಣ ಪುಟ್ಟಿ ಇಟ್ಕೊಂಡು ಹಣ್ಣು ಅದು ಇದು ಇಟ್ಕೊಂಡು ಮಾರ್ತಾ ಇರ್ತಾರೆ. ಹೌದು, ನಾನು ಹೇಳೋದೇನೆಂದ್ರೆ ಆ ಟೆಂಡರ್ನ ಕ್ಯಾನ್ಸಲ್ ಮಾಡಿ. ನಿಮ್ಮ ಮುನ್ಸಿಪಾಲ್ಟಿಗೆ ಆರು ಲಕ್ಷ ಏಳು ಲಕ್ಷ ಇನ್ಕಮ್ ಅದು ಹೋದ್ರೂ ಕೂಡ ನನಗೇನು, ನಾನು ಬಳ್ಳಾರಿಯಲ್ಲಿ ಕೂಡ ಇದನ್ನ ಬಹಳ ದುರುಪಯೋಗ ಮಾಡ್ಕೊಂಡೆ. ಯಾಕಂದ್ರೆ ಈ ಟೆಂಡರ್ ಮೂಲಕ ಆ ಗಾಡಿಗಳಲ್ಲಿ ಅವ್ರ ಮೇಲೆ ಇರುವಂತವ್ರ ಹತ್ರ ಹೋಗ್ಬಿಟ್ಟು ನೀವೇನು ಹೇಳಿರ್ತೀರೋ, ನೀವು ಐದು ರೂಪಾಯಿ ಅಂತ ಹೇಳಿರ್ತೀರಿ, ಹತ್ತು ರೂಪಾಯಿ ವಸೂಲಿ ಮಾಡ್ತಾರೆ. ಅವರು ಗಾಬರಿಯಲ್ಲಿ ಭಯದಲ್ಲಿ ಹತ್ತು ರೂಪಾಯಿ ಕೊಟ್ಬಿಡ್ತಾರೆ. ಅವರು ಯಾಕೆ ಬಂದಿದ್ದು ಮತ್ತೆ ನಾಳೆ ನನ್ನ ಇಲ್ಲಿಂದ ಜಾಗ ಖಾಲಿ ಮಾಡಿಸ್ತಾರೆ ಅಂತೇಳಿ ಪೂರ್ತಿ ಬಡವರು ಅವ್ರ ಹತ್ರ ನಾವು ವಸೂಲಿ ಮಾಡೋದು ಬೇಡ. ಯಾಕಂದ್ರೆ ನೀವು ಒಳ್ಳೆಯ ಉದ್ದೇಶಕ್ಕಾಗಿ ಮುನ್ಸಿಪಾಲ್ಟಿಗೆ ಇನ್ಕಮ್ ಬರಲಿ ಅಂತೇಳಿ ನಾವು ಮಾಡ್ತಾ ಇರ್ತೀವಿ. ಆದ್ರೆ ಅವರು ಅದನ್ನ ದುರುಪಯೋಗ ಮಾಡ್ಕೊತಾರೆ. ರೌಡಿಸಮ್ ಮಾಡುವಂಥದ್ದು, ದಬ್ಬಾಳಿಕೆ ಮಾಡಿ ಐದು ರೂಪಾಯಿ ಇರೋದು ಹತ್ತು ರೂಪಾಯಿ ವಸೂಲಿ ಮಾಡುವಂಥದ್ದು ಆ ಕೆಲಸ ಆಗ್ತಾ ಇರುತ್ತೆ. ದಯಮಾಡಿ ಆ ಟೆಂಡರ್ನ ನಾವು ರದ್ದುಗೊಳಿಸ್ಬಿಟ್ಟು ಮಾರ್ಕೆಟ್ ಇವಾಗ ಏನು ಕಂಪ್ಲೀಟ್ ಆಗಿ ನಾವು ಶಿಫ್ಟ್ ಮಾಡ್ತಾ ಇದ್ದೀವಿ, ಇವರೆಲ್ಲರಿಗೂ ಕೂಡ ಅಲ್ಲೇ ಒಂದು ಅದೇ ಜಾಗದಲ್ಲಿ ವ್ಯವಸ್ಥೆ ಮಾಡ್ತೀವಿ. ವ್ಯವಸ್ಥೆ ಮಾಡಿ ಸಿಟಿ ಟೋಟಲ್ ಫ್ರೀ ಆಗ್ತದೆ. ಸಿಟಿಯಲ್ಲಿ ಜನಗಳೇನು ಓಡಾಟ ಮಾಡ್ತಾರೆ, ರಸ್ತೆಗಳಿಗೆ ಏನು ತೊಂದರೆ ಇಲ್ಲದಂಗೆ ಅವರು ಫ್ರೀಯಾಗಿರೋದಕ್ಕೆ ವ್ಯವಸ್ಥೆ ಮಾಡ್ತಾರೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.